ಹಿರಿಯ ಕಲಾವಿದರಾದ, ಕನ್ನಡ ಚಿತ್ರರಂಗದ ಹಿರಿಯ ಕಲಾವಿದರಾದ ಉಮೇಶ್ ಅಂಕಲ್ ಇವತ್ತು ನಮ್ಮನ್ನು ದೈಹಿಕವಾಗಿ ಬಿಟ್ಟು ಹೋಗಿರೋದು ನಮಗೆಲ್ರಿಗೂ ಅತ್ಯಂತ ದುಃಖಕರವಾದ ಒಂದು ಸಂಗತಿ. ಆದರೂ ಕೂಡ ಅವರು ಪೂರ್ಣ ಆಯುಷ್ಯನ ಕಳೆದಿದ್ದಾರೆ. ಕೊನೆ ಗಳಿಗೆಯಲ್ಲಷ್ಟೇ ಅವರು ಆಸ್ಪತ್ರೆಯನ್ನು ನೋಡಿದ್ದಾರೆ. ಮತ್ತು ಆರು ದಶಕಗಳ ಕಾಲ, ಅರವತ್ತು ವರ್ಷಗಳಿಗಿಂತ ಹೆಚ್ಚು ಕನ್ನಡ ಚಿತ್ರರಂಗದಲ್ಲಿ ಸತತವಾಗಿ ದುಡಿದಿದ್ದಾರೆ ಅನ್ನೋದು ನಮಗೆಲ್ರಿಗೂ ಕೂಡ ಒಂದು ಮಾರ್ಗದರ್ಶಕ ಅಂತ ಅನಿಸುತ್ತೆ. ಯಾಕೆಂತಂದರೆ ಆ ಭಗವಂತ ಅವರಿಗೆ ಹೆಚ್ಚು ಆರೋಗ್ಯದ ಅನಾನುಕೂಲಗಳನ್ನು ಕೊಡಲಿಲ್ಲ. ಕೊನೆಗಳಿಗೆಲ್ಲಷ್ಟೇ ನೋಡಿದ್ರು, ಸದ್ಯ ಅವರು ಅದರಲ್ಲಿ ಬಾಧೆ ಪಡಲಿಲ್ಲ ಅನ್ನೋದು. ಮತ್ತು ಹಲವಾರು ಕಲಾವಿದೆಯರು ಅವರಿಗೆ ನೇರವಾಗಿ ಹೋಗಿ ಅಥವಾ ನೇರವಾಗಿ ಹೋಗದೇ ಇದ್ದರೂ ಕೂಡ ಅವರಿಗೆ ಸಹಾಯ ಮಾಡಿದ್ದು ಆಸ್ಪತ್ರೆಯಲ್ಲಿದ್ದಾಗ ನಿಜವಾಗ್ಲಿಯೂ ಕೂಡ ಅವರಿಗೆಲ್ರಿಗೂ ಧನ್ಯವಾದಗಳನ್ನು ಹೇಳ್ತೇನೆ ಒಬ್ಬ ಕಲಾವಿದೆಯಾಗಿ. ಆ ಭಗವಂತ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಮನೆಯವರು ಅವರ ಇಲ್ಲದ ದುಃಖವನ್ನು ತಡೆಯುವಂಥ ಶಕ್ತಿ ಅವರಿಗೆ ಕೊಡಲಿ, ಅವರ ಅಭಿಮಾನಿಸುವ ಮನಸ್ಸುಗಳಿಗೆ ಒಂದು ರೀತಿಯಾಗಿ ಶಾಂತಿ ಕೊಡಲಿ ಅಂತ ಬೇಡ್ಕೊಳ್ತೀನಿ. ನಮಸ್ಕಾರ.
ನಮಸ್ಕಾರ. ನಮ್ಮ ಚಿತ್ರರಂಗಕ್ಕೆ ಸುಮಾರು ಒಂದು ಐವತ್ತು ವರ್ಷಗಳ ಕಾಲ ನಿರ್ದೇಶ ನಿರ್ದೇಶನ ಮಾಡಿರುವ, ಸೇವೆ ಮಾಡಿರುವ ನಮ್ಮ ರಾಜೇಂದ್ರ ಸಿಂಗ್ ಬಾಬು ಅವರು, ನಮ್ಮ ಮಹಾತ್ಮ ಸಿಂಗ್ ಅವರು, ಅವರು ಅವರ ಮಗ ಅವರು, ಅವರ ತಂದೆ ಕಲಾವಿದರು, ನಿರ್ದೇಶಕರು, ಅವರ ತಾಯಿ ಕಲಾವಿದರು, ಹೀಗೆ ಅವರ ಮನೆತನವೇ ಕಲಾವಿದರು. ನಮಗೊಂದು ಸಂತೋಷ ಅಂದರೆ ಅವ್ರ ಬಗ್ಗೆ ನಾನು ಹಿಂದೆಯೂ ಸಹಿತ ನಮ್ಮ ಗಂಗಾಧರ್ ಅವರ ಹತ್ರ ಹೇಳಿದಾಗೆ ಅದು ಸಂಪಾದಕರಾಗಿದ್ದಾರೆ. ಈಗ ಅವರ ಒಂದು ಪತ್ರಿಕೆಯ ಒಂದು ಸಂಪಾದಕರಾಗಿದ್ದಾರೆ ಗಂಗಾಧರ್. ಅವ್ರಿಗೂ ನಾನು ಹೇಳಿದ್ದೆ, ನಾನು ನಾನು ಬರೆದು ಕಳಿಸಿದ್ದೆ, ಅದೇನೋ ಗೊತ್ತಿಲ್ಲ, ಇದ್ರೊಳಗೆ ಸು ಸಮಾಚಾರ ಗೊತ್ತಾಗಲಿಲ್ಲ. ಆಮೇಲೆ ನಾನು ಯಾಕೆಂದರೆ ನಮ್ಮ ನಮ್ಮ ಇವತ್ತು ನಮ್ಮ ಕಲಾವಿದರ ಸಂಘದಿಂದ ಇವತ್ತೇನೋ ಒಂದು ಎಲ್ಲ ಅಂದರೆ ಅವರೊಬ್ಬರೇ ಅಲ್ಲ, ನಮ್ಮ ವಾಣಿಜ್ಯ ಮಂಡಳಿಯ ಎಲ್ಲ ಸಹಕಾರದಿಂದ ಸಹಿತ, ಎಲ್ಲ ಸಹಕಾರದಿಂದ ಸಹಿತ ನಾನು ಈಗ ಸ್ವಲ್ಪ ಆಸ್ಪತ್ರೆಗೆ ಅಡ್ಮಿಟ್ ಅಡ್ಮಿಟ್ ಆಗಿದ್ದೆ ನಾನು. ಈ ಟೈಮ್ನಲ್ಲಿ ನಾನು ನಾನೇ ಬರ್ತಿದ್ದೆ, ನಾನೇ ಬರ್ತಾಯಿದ್ದೆ. ರಾಜೇಂದ್ರ ಸಿಂಗ್ ಬಾಬು ಅವ್ರಿಗೆ ನಾನು ವಿಶ್ ಮಾಡ್ತಿದ್ದೆ, ಆದರೆ ನಾನು ಬರೋಕ್ಕಾಗ್ತಿಲ್ಲ. ಆದರೆ ಅವರು ನಮಗೆ ಕನ್ನಡ ಸಂಘದಲ್ಲಿ, ಕನ್ನಡ ಚಲನಚಿತ್ರ ಸಂಘಕ್ಕೆ ಆಗಲಿ, ನಮ್ಮ ಹಿಂದಿ ಹಿಂದಿ, ತೆಲುಗು, ತಮಿಳು ಬೇಕಾದಷ್ಟು ಭಾಷೆ, ಎಲ್ಲ ಭಾಷೆ ಚಿತ್ರಗಳಿಗೂ ಒಳ್ಳೊಳ್ಳೆ ಚಿತ್ರಗಳು, ಎಂತೆಂಥ ಕಥೆಗಳು ಕೊಟ್ಟಿದ್ದಾರೆ ಅಂತ ಅಂತ ಕೊಟ್ಟಿದ್ದಾರೆ ಅಂತ. ಮತ್ತು ಮತ್ತು ನಾಗರಹೊಳೆ ಚಿತ್ರ, ಇದು ಒಂದು ಎರಡು ಎರಡು ಸುಮಾರು ನೂರಾರು ಚಿತ್ರಗಳು ಕೊಟ್ಟಿದ್ದಾರೆ ಕನ್ನಡ ಚಿತ್ರರಂಗದಲ್ಲಿ. ಮತ್ತು ಅವರು ಚಿತ್ರ ಪ್ರತಿಯೊಂದು ಚಿತ್ರಗಳು ಸಹಿತ ನಾನು ನನಗೊಂದು ದೊಡ್ಡ ದೊಡ್ಡ ಇಡೀ ನಮ್ಮ ಕುಟುಂಬದವರು ಕಂಡರೆ ಅವ್ರು ಭಾಳ ಸಂತೋಷ. ಅವರು ಅವರ ಚಿತ್ರಗಳೆಲ್ಲ ಅವಕಾಶ ಕೊಡ್ತಾಯಿದ್ರು. ಅವರು ಖಂಡಿತ ಅವಾಗೆಲ್ಲ ನನ್ನನ್ನು ಕರೆದು ಒಳ್ಳೊಳ್ಳೆ ಪಾತ್ರಗಳು ಕೊಟ್ಟಿದ್ದಾರೆ ಅಂತ ನಾನು ಬೇಕಾದಷ್ಟು ಕೊಟ್ಟಿದ್ದಾರೆ.
ಅಂತ ನಾಗರಹೊಳೆ
ನನಗೆ ಬಹಳ ಸಂತೋಷ ಆಗ್ತದೆ. ಇವತ್ತು ಅವತ್ತು ಅವರ ಒಂದು ಪತ್ರಿಕೆ, ಅವರ ಒಂದು ಐವತ್ತು ವರ್ಷದ ಸಾಧನೆ ಬಗ್ಗೆ ಒಂದು ಪತ್ರಿಕೆ ಬಿಡುಗಡೆ ಆಗ್ತಿರೋದು ನಮ್ಮ ನನ್ನ ಮನಸ್ಸು ಎಲ್ಲ ಇಡೀ ನಮ್ಮ ಅಭಿಮಾನಿ ಅನ್ನದಾತರ ಕನ್ನಡ ಜನಗಳಿಗೂ ಪ್ರೇಕ್ಷಕರಿಗೂ ಬಹಳ ಖುಷಿ ಖುಷಿ ಪಡೋ ಸಂತೋಷ.
ನಿಮ್ಮ ಪಾತ್ರ.
ಮತ್ತು ಇವತ್ತು ಭಗವಂತ ಅವರು ಕೇವಲ ಒಂದು ಐವತ್ತು ವರ್ಷ ಅಂತ ನಾವು ತಿಳ್ಕೊಂಡಿದ್ದೀವಿ. ಅವರ ಅವರ ಇನ್ನೂ ಐವತ್ತು ವರ್ಷ ಅವರ ಒಂದು ಅವಿರತವಾದ ಸೇವೆ ನಮ್ಮ ಕನ್ನಡ ಚಿತ್ರರಂಗ ಬೇಕು. ಯಾಕೆಂದರೆ ಅವರು ಈಗಾಗಲೇ ನಿರ್ದೇಶನ ಮಾಡಿರುವ ಅನೇಕ ಚಿತ್ರಗಳೆಲ್ಲ ಸುಮಾರು ಒಂದು ಇನ್ನೂ ಈ ಚಿತ್ರರಂಗ ಇರೋವರೆಗೂ ಸಹಿತ ಅದು ಮರೆಯೋಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಭಗವಂತ ನಮ್ಮ ನನಗೆ ನಾನು ಯಾವಾಗಲೂ ಅಷ್ಟೇ, ನಮ್ಮ ಬಾಬಣ್ಣ ಬಾಬಣ್ಣ ಅಲ್ಲ ಬಾಬಣ್ಣ, ಭಗವಂತ ನಿಮಗೆ ಆಯಸ್ಸು ಆರೋಗ್ಯ ಕೊಟ್ಟು ಚೆನ್ನಾಗಿರಲಿ. ನಿಮ್ಮ ಒಂದು ಇಪ್ಪತ್ತಕ್ಕೆ ಬಿಡುಗಡೆ ಆಗ್ಬೇಕಾದ್ರೆ ನಾನು ಇರಲ್ಲ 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 ಅಂದರೆ ಸದ್ಯಕ್ಕೆ ಇಲ್ಲೆಲ್ಲ ಬೇರೆ ಕಡೆ ಇರ್ತೀವಿ. ಆದ್ದರಿಂದ ನೀವೇನು ಅಪಾರ್ಥ ಮಾಡ್ಕೊಬೇಡಿ ದಯವಿಟ್ಟು. ಹಾಂ, ಆಯಿತು, ಖಂಡಿತ ನಾನು ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ, ನಿಮ್ಮನ್ನು ಭೇಟಿ ಮಾಡ್ತೀನಿ. ಭಗವಂತ ಒಳ್ಳೇದು ಮಾಡಲಿ. ನಿಮ್ಮ ನಿಮ್ಮ ಒಂದು ಸೇವೆಯಿಂದ ಇದು ಕನ್ನಡ ಚಿತ್ರಗಳಿಗೆ ಅಪಾರವಾದ ಚಿತ್ರಗಳು ಬರಬೇಕು. ಜೈ ಕರ್ನಾಟಕ ಮಾತೆ. ನಮಸ್ಕಾರ.
ಉಮೇಶ್ ಅಣ್ಣ ಅವರು ರಾಜೇಂದ್ರ ಸಿಂಗ್ ಬಾಬು ಅವರ ಮನದಾಳದ ಮಾತುಗಳನ್ನ ಉಮೇಶ್ ಅಣ್ಣ ಅವರು ತಿಳಿಸಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ ಅಂತ ಕೂಡ ಹರಸಿದ್ದಾರೆ. ಉಮೇಶ್ ಅಣ್ಣವರೇ, ನಿಮಗೂ ಧನ್ಯವಾದಗಳು.
ನಮಸ್ಕಾರ.
ಬೇಗ ಉಮೇಶ್ ಅಣ್ಣ ಹುಷಾರಾಗಿ ಮನೆಗೆ ಬರಲಿ ಅಂತ ಕೇಳ್ಕೊತೀವಿ. ನಮ್ಮ ಇಡೀ ನಮ್ಮ ಮೆಂಬರ್ಸು, ನಮ್ಮ ಕರ್ನಾಟಕ ಜನತೆ ಅವ್ರ ಜೊತೆಲಿದ್ದಾರೆ. ನಮಸ್ಕಾರ.
ಏನು ಹಾಡ
ಸ್ಟಾರ್ಟು ಹಾಡು ಒನ್ ಮೋರು.
ಯಾರ ಶಾಪವಿದು, ಇದಕ್ಕೇನು ಕಾ
ಇದಕ್ಕೆ ಏನು ಕಾರಣವೋ?
ಸಾಕು, ರೆಸ್ಟ್ ತಗೊಳ್ಳಿ.
ದೃಷ್ಟಿ ಆಗ್ಬಿಡುತ್ತೆ ನಿಮಗೆ, ದೃಷ್ಟಿ.
ಎಲ್ಲರೂ ಅದೇ ಹೇಳ್ತಾರೆ, ದೃಷ್ಟಿಯಾಗಿ ಬಿತ್ತು ಅಂತ.
ಅಯ್ಯಬ್ಬ, ಹ್ಞೂ ಅಲ್ವಾ, ದೃಷ್ಟಿ ಆಗ್ಬಿಡುತ್ತೆ ಎಷ್ಟೊಂದು ಹುಷಾರಿ.
ನನಗೂ ಅದೇ ಹೇಳ್ತಿರ್ತಾರೆ, ಅವಾಗ ಅವಾಗ ಬೀಳೋದು ನೋಡಿ ಎಲ್ಲ ದೃಷ್ಟಿಯಾಗಿ ಬೀಳ್ತಿರ್ತೀಯ ನೀನು ಅಂತ.
ಅಯ್ಯೋ ಬಾಬಾ, ನಿಮ್ಗೆ ಯಾವ ನೋವು ಗೊತ್ತಾಗದೇ ಇರಲಪ್ಪ ಭಗವಂತ ಅಂತ ಬೇಡ್ಕೊತೀವಿ. ಕೃಷ್ಣ.
ಇಲ್ಲಿ ಸಾವು ನೋವು ಮನುಷ್ಯನಿಗೆ ಸಾಮಾನ್ಯ ತಾನೆ, ಅದು ಯಾರಿಗೂ ತಪ್ಪಲ್ಲ.
ಅಲ್ವಾ? ಹೌದು.
ಸ್ವಲ್ಪ ಬಿಸಿ ಇದೆ.
ಆದರೆ ದೇವರು ನಮಗೆ ಕಣ್ಣು ಕಾಣಲ್ಲ, ಇಲ್ಲದ್ರೆ ಅವನಿಗೂ ಇತ್ತೋ ಇಲ್ಲೋ ಯಾರಿಗೂ ಗೊತ್ತು ಅಲ್ವಾ? ಯಾರಿಗೂ ಗೊತ್ತಲ್ಲ.
ಹಿಂದೆ ಏನು ಮಾಡಿದ್ದೀವೋ ಅದನ್ನೆಲ್ಲ ಅನುಭವಿಸಿ ಹೋಗೋದು ಅಷ್ಟೆ ಅಂದ್ಕೊಳ್ಳೋಣ.
ಹಿಂದೆ ಏನು ಮಾಡಿದ್ವೋ ಮುಂದೆ ಏನು ಮಾಡ್ತೀವೋ ಅದು ಬೇರೆ ಗೊತ್ತಿಲ್ಲ, ಒಟ್ನಲ್ಲಿ ಅನುಭವಿಸ್ತಾ ಇದ್ವಿ.
ಗೊತ್ತಾಗುತ್ತೆ ಗೊತ್ತಾಗುತ್ತೆ.
ಹಾಂ.
ಹ್ಞೂ. ಸೂರಜ್, ಫೈಟ್ ಮಾಡು, ಸ್ವಲ್ಪ ನೀರು ಕೊಡ್ತಾರೆ.
ಸಾಕಪ್ಪ.
ಸರಿ.